ಇವ್ರ ಹತ್ರ ನೆಕ್ಸ್ಟ್ ಹಂಡ್ರೆಡ್ ಪರ್ಸೆಂಟ್ ಈ ತರ ಒಂದು ಸಬ್ಜೆಕ್ಟ್ ಇದೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ನಾನು ರೆಕಾರ್ಡ್ ಮಾಡ್ಕೊಂತೀನಿ.
ಹ್ಮ್ ಹ್ಮ್
ಇಲ್ಲ ಅಣ್ಣ, ಸುಮ್ನೆ ಇರೋ ಹಿಂಗೆ
ಹ್ಮ್
ನೀವು ಅವ್ರ ಆ ಸಬ್ಜೆಕ್ಟ್ ಬಗ್ಗೆ ಎತ್ಕೊಂಡ್ರೆ ಒಂದಿಷ್ಟು ನನ್ಗೆ ಒಳ್ಳೊಳ್ಳೆ ಡೈಲಾಗ್ಗಳು ಸಿಗುತ್ತೆ.
ತರ್ಲೆ ಪರ್ಲೆ ಮಾತಾಡ್ತೀನಿ, ಒಂದಷ್ಟು ತರ್ಲೆ ಪರ್ಲೆ ಮಾತಾಡ್ತೀನಿ ಅಷ್ಟೇ.
ಹೌದು ಹೌದು. ಇಲ್ಲ, ಇದ್ ನೋಡಿ, ನೀವೆಷ್ಟು ನಾರ್ಮಲ್ ಆಗಿ ಹೇಳೋವಂಥದ್ದು ತುಂಬಾ ಈಸಿಯಾಗಿ ರೀಚ್ ಆಗುತ್ತೆ ಜನಕ್ಕೆ. ನೀವು ಕಷ್ಟಪಟ್ಟು ಕೂತ್ಕೊಂಡು ಹಿಂಗೆ ನಾನು ಜನರಿಗೆ ಮುಟ್ಟಿಸ್ಬೇಕು, ಮನಕ್ಕೆ ತಟ್ಟಬೇಕು ಅಂತ ಬರೆದ್ರೆ ರೀಚ್ ಆಗಲ್ಲ.
ಹಾ,
ನೀವು ನ್ಯಾಚುರಲ್ ಆಗಿ ಅಂತ ಹೇಳಿದ್ರಲ್ಲ, ಹಂಗೆ ಹೇಳಿದ್ದು ಎಲ್ರಿಗೂ ಇಷ್ಟ ಆಗುತ್ತೆ. ಅಂಡ್ ಇಡೀ ಓವರ್ ಆಲ್ ಸಿನಿಮಾ ಅಂತೂ ಸಕ್ಸಸ್ ಆಗಿದೆ ಅಂಡ್ ಜನರಿಗೆ ಇಷ್ಟ ಆಗಿದೆ. ಅಂಡ್ ಪರ್ಸನಲಿ ನಾನು ನೋಡಿದೀನಿ, ನನಗೂ ತುಂಬಾ ಇಷ್ಟ ಆಗಿದೆ. ಪ್ರತಿಯೊಬ್ಬರ ಪಾತ್ರನೂ ಕೂಡ ಎಲ್ಲರೂ ನೆನಪಲ್ಲಿ ಇಟ್ಕೊಳ್ಳುವಂತಹ ಪಾತ್ರ. ಯಾಕಂದ್ರೆ ಎಷ್ಟು ನಿಮಿಷ ಮಾಡ್ತಾರೆ, ಎಷ್ಟೊತ್ತು ಮಾತಾಡ್ತಾರೆ ಅನ್ನೋದಲ್ಲ, ಬಟ್ ಎಷ್ಟೊತ್ತು ಬಂದು ಹೋಗ್ತಾರೆ, ಅದನ್ನ ಹೇಗೆ ರಿಜಿಸ್ಟರ್ ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದ್ರಲ್ಲಿ ಎಲ್ರಿಗೂ ಒಳ್ಳೆ ಸ್ಪೇಸ್ ಸಿಕ್ಕಿದೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಸೋನಲ್ ಅವ್ರನ್ನು ನಾವು ಈ ಟೈಮಲ್ಲಿ ನೆನಪಿಸ್ ಮಾಡ್ ನೆನಪಿಸ್ಕೋಬೇಕು. ಅವ್ರು ಎಷ್ಟು ಕ್ಯೂಟ್ ಆಗಿದಾರೋ ಅಷ್ಟೇ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ಸ್ಟ್ರಾಂಗ್ ಆಗಿ ಒಂದು ಸ್ಟ್ರಾಂಗ್ ಕ್ಯಾರೆಕ್ಟರ್ ಅವ್ರದ್ದು ಕೂಡ ಥ್ರೂ ಔಟ್ ಸಿನಿಮಾ ಅವರು ಇರ್ತಾರೆ. ತುಂಬಾ ಚೆನ್ನಾಗಿ ಮಾಡಿದಿರಿ sir, thank you so much. ಇದೇ ತರ <clears throat> ನಮ್ಮ ಕನ್ನಡ ಸಿನಿಮಾಗಳು ಬರ್ತಾ ಇರ್ಲಿ, ಹಿಟ್ ಆಗ್ಲಿ, ನಮ್ಮ ಇಂಡಸ್ಟ್ರಿನ ಪದೇ ಪದೇ ಬೇರೆ ಭಾಷೆ ಸಿನಿಮಾಗಳು ತಿರುಗ್ ನೋಡ್ಲಿ.
ಎಸ್,
ಸೊ ಫೈನಲಿ ಏನ್ ಹೇಳ್ತೀರಿ?
ಇಲ್ಲಿವರೆಗೂ ಸಿನಿಮಾ ಅಂದ್ರೆ ಮ- ತುಂಬಾನೇ ನಗ್ಸ್ಬಿಟ್ರು. ಅಂಡ್ ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ಅಂದ್ರೆ ಇದು ಒರಿಜಿನಲ್ ಒಂದು ಸಕ್ಸಸ್ ಒಂದು ಫೀಲ್ ಸೆಲೆಬ್ರೇಷನ್ ತರಾನೇ ಅನ್ಸ್ಬಿಡ್ತು ನನಗೆ.
ಹೌದು, ನಂಗೆ ವಾಯ್ಸ್ ಎಲ್ಲ ಕಟ್ಕೊಳ್ತು. ಸೆಲೆಬ್ರೇಷನ್.
ಅಂದ್ರೆ ಅಷ್ಟು ಆ, ಅರ್ಥಪೂರ್ಣವಾಗಿತ್ತು. ಕೆಲವೆಲ್ಲ ಸುಮ್ನೆ ಏನೋ ಒಂದು ಏನೋ ಹೇಳಿಲ್ಲ ಅಂದ್ರೆ ನಾವು ಯಾವ್ದು ಏನ್ ಮಾತಾಡ್ತಿದ್ರು ಅದನ್ನ ಒಂದು ಬ್ಯೂಟಿಫುಲ್ ಆಗಿ ಕನ್ವೆ ಮಾಡಿದ್ರು ಅವರು. ಮಾತಾಡೋದ್ರಲ್ಲಿ ಒಂದಿಷ್ಟು ವಿಷಯಗಳಿದೆ, ಅದು ತುಂಬಾ ನಮ್ಗೆ ಈ ಈ ಇಲ್ಲ ಇಲ್ಲ ಅರ್ಥ ಆಗಲ್ಲ. ನೀವು ಇದನ್ನ ರೀಲ್ಸ್ ಮಾಡಿ ಕಟ್ ಮಾಡಿ ಹಾಕ್ತಾರ ಗೊತ್ತಾ, ನೀವು ಅವಾಗ ನೋಡಿ ಬೇಕಾರೆ
ಕಮೆಂಟ್
ಓ ಇದನ್ನ ಹಿಂಗೂ ತಗೋಬೋದಾ, ಈ ಅರ್ಥದಲ್ಲೂ ತಗೋಬೋದಾ ಅಂತಿರುತ್ತೆ.
ಹೌದು.
ಮನೆಗೆ ಹೋದಾಗ ಆಮೇಲೆ ಅದನ್ನ ನೋಡಿ ಅದು ಕೆಲವು ಪದಗಳು ಯಾಕೆ ಹಿಂಗ್ ಹೇಳಿದ್ರು ಅನ್ನೋದು ಅರ್ಥ ಆಗುತ್ತೆ. ಬಟ್ ತುಂಬಾ ಖುಷಿ ಆಯ್ತು. ಆಕ್ಚುಲಿ ನಾನು ಆ, ತುಂಬಾ ದಿನ ಆಯ್ತು ಅನ್ಸುತ್ತೆ ಈ ಪ್ರೆಷರ್ ಅಲ್ಲಿ ನಕ್ಲೇ ಇಲ್ಲ ನಾನು. ನನಗೆ ನಂಗೆ ಆ- ಈ ಫೀಲ್ ಮಾಡಕ್ ಮಾಡ್ಕೊಳಕ್ ಆಗ್ಲಿಲ್ಲ. ಅಂಡ್ ನಾನ್ ನಿಮಗ್ thanks ಹೇಳ್ಬೇಕು, ಯಾಕಂದ್ರೆ ಸಿ ಫಸ್ಟ್ ಟೈಮ್ ನಾವಿಬ್ರು ಒಂದು ಒಂದ್ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ವಿ. ಅಂಡ್ ಫಸ್ಟ್ ಟೈಮ್ ಒಂದು ಇಂಟರ್ವ್ಯೂ ಕುತ್ಕೊಂಡು ಮಾತಾಡ್ತಿರ್ಬೇಕಾರೆ ನಾನು ಲಿಟ್ರಲಿ ನಾನು ಇವ್ರ ಫ್ಯಾನ್. ಇವ್ರು ಇವ್ರು ಮಾತಾಡೋದು ಏ, ಇಲ್ಲ, ನನ್ಗೆ ನನ್ಗೆ ಅದ್ ತುಂಬಾ ಖುಷಿ ಆಯ್ತು.
ಅಯ್ಯೋ ಅಣ್ಣ, ಇಲ್ಲ.
ಅಂಡ್ ಇದೇ ಸಕ್ಸಸ್, ಇದೇ ಖುಷಿ ಆ, ಇನ್ನೂ ಹೆಚ್ಚಾಗ್ಲಿ. ಅಂಡ್ ನಮಗ್ ಮಾತ್ರ ಅಲ್ಲ, ನಮ್ಮ ಇಡೀ ಚಿತ್ರತಂಡಕ್ಕೆ, ಇಡೀ ಚಿತ್ರರಂಗಕ್ಕೂ ಇದೇ ತರ ಖುಷಿ ಪ್ರತಿ ಸಿನಿಮಾದಲ್ಲೂ ಸಿಗ್ಲಿ ಅಂತ ನಾನು ಕೇಳ್ಕೊಂತೀನಿ.